ಕಲಾವಿದರಿಗೆ ಇಳಕ ನಮ್ಮ ಮುತ್ತಪ್ಪನ ಒಂದು ಮಾತಂದ.
ಏನಂದಿಪ್ಪ?
ಇವರು ಬರುವ ಹೊತ್ತಿನಾಗ ಸಾರ್ ಬರೋ ಹೊತ್ತಿನಾಗ ಮಗಲಾಗ ಒಬ್ಬ ಬರಾಕತ್ತಿದ. ಹೆಂಗ್ ಬರಾಕತ್ತವನು ಜಾರಕಿಹೊಳಿ ಸಾವ್ಕಾರ ಅಂದ.
ಹೌದ್,
ಅವ ಜಾರಕಿಹೊಳಿ ಸಾವ್ಕಾರ ಅಂದಾಗ ಇವು ಏನಂದಂದ್ರ, ನೀ ಕಾಂಗ್ರೆಸ್ ಮಾತಾಡ್ತಿ ಅಂದಿಲ್ರಿ.
ರಾಜಕೀಯ ಇಲ್ಲ.
ನಾ ಕಾಂಗ್ರೆಸ್ ಮಾತಾಡ್ತೀನಿ ತಿಳ್ಕೊ ಅಂತ ನೀ ಮೋದಿ ಅಂದಿ, ನೀ ಬಿಜೆಪಿ ಮಾಡ್ತೇನು
ಬಾ ಅಂದ್ಯೋ.
ಅಂದ್ರ ಒಟ್ಟು ಮಾತ್
ಒಂದು ಮಾತು ಕೇಳ್ತೀನಿ, ಬ್ಯಾಟಿಯಲ್ಲಿ ಯಾರು ಕಾಲಿನ ಇರ್ತಾವನ್ರಿ ಬೆಂಗಳೂರು ಅವ್ರು ಹೇಳ್ಬೇಕೆ ಮಾತ.
ಎಣ್ಣ ಕಾಲಿಂದ ಒಂದು ಕೂಡಿಸ್ತಾನ ಅವ್ರ ಕೋಳಿ, ಅದ ಆರು ಕಾಲು ಹಿಡಿದು ಅದನ್ನು ಎಲ್ಲಪ್ಪ. ಹಾ,
ಇವನು ಫೋನ್ ನಂಬರ್ ಯಾರು ಕೊಟ್ಟಿರ್ತದ ಇವಂದ ಅಡಿ ಹಚ್ಚರಿ ಜಾಡಿನ್ಯಾಗ ಜೂಲ ಹಾಕ್ಯಾರ ಹಚ್ಕೋರ್ ಪರ್ಸಾದ್.
ಆ ಗಾಡಿ ತೆಗೆದ ಜೂಲದ ಮ್ಯಾಗ ಹಾಕ್ರಿ, ನಾವು ಹಾಕಿ ನೋಡಿಲ್ಲಿ.
ಸರ್ ನೋಡಿ,
ಒಂದ್ ದೊಡ್ಡ ಕಲ್ಲ ಐತೆ ಅಂತ ಆರೋಪ ಮಾಡು.
ಸರ್ ಮೊದಲು ಜೂಲ ಹಾಕಬೇಕು, ಜೂಲದ ಮ್ಯಾಗ ಜಾಡಿ ಹಾಕಿದಂದ್ರ ಅದು ಹಾಲು ಮತ್ತು ಸಮಾಜಕ್ಕೆ ಇರ್ತಕ್ಕಂಥ ನಿಯಮ ಅದು.
ಹೌದ್
ಒಂದು ಕಿಮ್ಮತ್ ಕೊಟ್ಟ
ಜಾಡಿ ಒಂದ್ ಹೌದಿಲ್ರಿ, ಇವ್ ಜಾಡಿ ಹಾಕಿದ ಜಾಡಿ ಮ್ಯಾಗ ಒಂದ್ ಮಾತು ಜೂಲ ಹೊಚ್ಚಾರ
ಅಂದ್ರ ಜೂಲ ಹೆಚ್ಚಿಂದ ಆತ್ಮ ನಿಮ್ಮದು.
ಅಂದ್ರ ಜೂಲ್ ಹೆಚ್ಚಿಂದ ಜಾಡಿ ಹೆಚ್ಚಿಂದ. ನಮ್ಮಲ್ಲಿ ನೋಡ್ರಿ, ನಮ್ಮಲ್ಲಿ ಜೂಲ್ ಐತಿ ನೋಡ್ರಿ, ಮ್ಯಾಗ ಜಾಡಿ ತಳಗ ಜೂಲ್ ಐತಿ, ಹೌದ್ರಿ
ಇಲ್ಲ ಐತಿ ನೋಡಿ ಮ್ಯಾಲ.
ಹೌದ್ ಹೌದ್.
ಸರ?
ಯಾವ್ದು ಎಲ್ಲಿ?
ಈ ನನ್ನ ಗುರು ಹಿರಿಯರಲ್ಲಿ ಅಭಿಮಾನಿಗಳಲ್ಲಿ ನನ್ನ ಸಣ್ಣ ವಿನಂತಿ ಐತಿ.
ಏನ್ರಿಪ್ಪ?
ಯಾರಾದ್ರೂ ನೀವು ಖುಷಿದಿಂದ ನೀವು ಹೂವಿನಾರ ಹಾಕ್ರು ಹಾಕ್ರಿ, ಕರೆ ನಮಗ್ ಕುರುಕುರಿ ಹಾಕಬೇಡ.
ಯಾಕ್ರಿಪ್ಪ?
ಕುರುಕುರಿ ಹಾಕಿದೆ ಅಂದ್ರೆ ಸಣ್ಣ ಹುಡುಗರು ಬಾಳ ಕಿರಿಕಿರಿ ಮಾಡ್ತಾವ ನಮಗೆ.
ಹೌದ್, ಹಂಗಲ್ಲ.
ದಯವಿಟ್ಟು ಬಂಧುಗಳೇ, ನಾವು ಕುರುಕುರಿ ಹಾಕುವಂತ ಕಲಾವಂತರು ಅಲ್ಲ, ಆಯ್ತ್ರೆ?
ಹೌದು,
ನಾವು ಯಾಕಂದ್ರೆ ಚಿನ್ನಮೂರಿನ ಕೂಡ ಹಾರಿಸ್ಕೊಳ್ಳವ್ರಲ್ಲ.
ಹೌದ್
ಮೊನ್ನೆ ಕುಂಚನೂರೊಳಗೆ ಸೇಮ್ ಸಿದ್ದರಾಮಯ್ಯ ಸಾಹೇಬರು ಬಂದಾಗ ಇಡೀ ಅಮೋಘ ಮಾಳಿಂಗರಾಯರು ಎಲ್ಲ ಡೊಳ್ಳಿನ ಕಲಾವಿದರು ಕೂಡಿ ಒಂದು ಮನವಿ ಕೊಟ್ಟಾಗ ಹೇಳ್ಯಾರ, ಇದು ಸಿದ್ಧರ ಶಿವಸ್ಥಾನ ಕಂಚಿನ ಕೈತಾಳ ಸಾಲ ಸತ್ತಿಗೆ ಮೇಲಕಾಸ ಮಾಯಮೂರ್ತಿ ಕರ್ಣೆ ಕಾಳಿ ಬುರುಗೊಂಡೆ ಪುರಿ ಡೋಳೆ ಹಗ್ಗಳಿ ಕಿರಿಗಜ್ಜಿ ಜಂಗಟಿ ಮುತ್ತಿನ ಕೊಲ್ಲ ಪಿಕಾರ ಕ್ವಾರನಿಸಿ ಕಣ್ಮಟ್ಟ ಹರಳೊಂದು ಡ್ಯೂಟಿಗೆ ನಂದಾದೀಪ ಭಂಡಾರ ಬರ್ನೆ.
ಹೌದಪ್ಪ. ಯಾರಿಗಿದ್ದೀನಿಪ್ಪ?
ಇವು ಶಿವಸ್ಥಾನ ನೀವು ಹೊತ್ತು ನಡೆಸ್ತೀರಂದ್ರೆ
ಎಷ್ಟು ಹುಚ್ಚುಳ ಮಕ್ಕಳಿದ್ದೀರೋ ಅವ್ರಂದ್ರ ಹಂಗ ನಿಮಗ ಎಲ್ಲಾರ್ಗಿ.
ಯಾರಿಗೈತಿ? ಎಲ್ಲಿ ನನಗತ್ತ ನಾಲ್ಕು.
ಏ ನಿಮಗನ್ನೋದಿಲ್ಲಪ್ಪ.
ಹಾ, ಅದಕ್ಕೆ ದಯವಿಟ್ಟು ನೀವು ನೂರು ರೂಪಾಯಿ ಹಾಕೋರು ಇದ್ರಿಂದ ಹತ್ತು ರೂಪಾಯಿ ಹಾಕಕ್ರೆ ಚಿನ್ನಮೂರಿ ಹರಿಸಬೇಡ.
ಹೌದ್
ಬರ್ಬರ್ತ್ರಿ. ಸಿದ್ದೇಶ್ವರ ಅಪ್ಪಾಜಿ ಅವರು ಹೇಳಾರ, ಯಾಕಂತ ಕೇಳಿದ್ರೆ ನೀವು ಪಂಚ ಬತ್ತಂದ್ರೆ ಹೆಂಡ್ರು ಒಂದ್ ಐದು ಕಿಲೋ ಚಿನ್ನಮೂರಿ ತಗೊಂಡ್ ಬಾ ಅಂದ್ರೆ ಏನ್ ಮಾಡ್ತಾರ ಮುತ್ತಪ್ಪನ?
ಹೌದ್, ಚುನುಮರಿ ಬಂದಲ್ಲ, ಹೊಟ್ಟೆ ಮೂರ್ ಸೇರ್ ತಂದಿದ್ ನಿನ್ನ ನಮ್ಮಲ್ಲಿ ಒಬ್ಬ.
ಖರೆ ಅದ್ರಾಗ ಹೆಣ್ಮಕ್ಳ ಮ್ಯಾಲ ಗಂಡ ಮಕ್ಳ ಮ್ಯಾಲ ಕುಂಡ್ ಹಾರಕ್ ಹೋದ್ರ ನಿಷೇಧ ಚೀಲಗಟ್ಟಿ ಹಾರಿಸ್ತೀರಿ.
ಹೌದ್.
ದಯವಿಟ್ಟು ಚಿನ್ಮೂರಿ ಹಾರಿಸಬೇಡಿ. ಇನ್ನ ಹತ್ತು ರೂಪಾಯಿ ಹಾಕಿದ್ರೆ ಪ್ರೀತಿ ಕನಕ ಸ್ವಾಗತ ಮಾಡ್ತೀವಿ. ಸದಕ್ಕೆ ಅಂತ ಐತಿ.
ಹೌದಪ್ಪ, ಹೌದಾ?
ಸರಿಜೋಡಿ ಕಲಾವಿದರಿಗೆ ಇಳಕ ನಮ್ಮ ಮುತ್ತಪ್ಪನ ಒಂದು ಮಾತಂದ.
ಏನಂದ್ರಪ್ಪ?
ಇವರು ಬರುವ ಹೊತ್ತಿನಾಗ ಸಾರ್ ಬರೋ ಹೊತ್ತಿನಾಗ ಮಗಲಾಗ ಒಬ್ಬ ಬರಾಕತ್ತಿದ. ಹೆಂಗ್ ಬರಾಕತ್ತವನ ಜಾರಕಿಹೊಳಿ ಸಾವ್ಕಾರ ಅಂದ.
ಹೌದ್.
ಅವ ಜಾರಕಿಹೊಳಿ ಸಾವ್ಕಾರ ಅಂದಾಗ ಇವು ಏನಂದಂದ್ರೆ, ನೀ ಕಾಂಗ್ರೆಸ್ ಮಾತಾಡ್ತಿ ಅಂದಿಲ್ರಿ.
ರಾಜಕೀಯ ಇಲ್ಲ.
ನಾ ಕಾಂಗ್ರೆಸ್ ಮಾತಾಡ್ತೀನಿ ತಿಳ್ಕೊ ಅಂತ ನೀ ಮೋದಿ ಅಂದಿ, ನೀ ಬಿಜೆಪಿ ಮಾಡ್ತೇನು ಏನಪ್ಪಾ ಅಂದ್ಯೋ?
ಅಂದ್ರ ಒಟ್ಟು ಮಾತ್.
ಸರ್, ಹಿಂಗದ ಏನ ಮಾತಾಡಿದ್ರು ಮಾತ ಹಿಡಿತಿನಲ್ಲಿರ್ಬೇಕ.
ಹಾ.
ಹೆಂಗ?
ನಮ್ಮ ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಸಾವ್ಕಾರ ನೋಡಕ ಬರಕತ್ತಾನ ಖರೆ, ಕರ್ನಾಟಕ ನಡಗಿಸಿ ಬಿಡ್ತಾನೆ, ಕರ್ನಾಟಕ ನಡಗಿಸಿ ಬಿಡ್ತಾನೆ, ಕರ್ನಾಟಕ ನಡಗಿಸಿ ಬಿಡ್ತಾನೆ.
ಹೌದ್
ಯಾಕ್ರಿ?
ಹೌದ್.
ವಿಷಯ ಇಲ್ಲ, ರಾಜಕೀಯ ವಿಷಯ ಅಲ್ಲ.
ನಾವೇನ್ ರಾಜಕೀಯ ಮಾತಾಡ.
ನೋಡಕ ರಮೇಶ್, ಯಾಕಂದ್ರೆ ಜಾರಕಿಹೊಳಿ ಸಾವ್ಕಾರ ಸತೀಶ್ ಸಾವ್ಕಾರ ಹಂಗದ, ನೀವು ಬಡಕದಾನಿಲ್ರಿ ಅದಕ್ಕಂತೀವಿ ನಾವು.
ನಾವು ಹೋಲಿಸಿ ಮಾತಾಡಿವು.
ಮಾತಾಡಿ ಹಂಗ ಹೋಲಿಸಿ ಮಾತಾಡ. ಕಾಂಗ್ರೆಸ್ ಬಿಜೆಪಿ ಇಲ್ಲ.
ಹೌದು.
ಇನ್ನೊಂದು ಮಾತು ಹೇಳಿ, ಹನುಮಂತ ದೇವರಿಗೆ ಬ್ಯಾಟಿ ಆರು ಕಾಲಿನ ಬ್ಯಾಟಿ ಮಾತಾಡ ಹೋಗ್ಬೇಕು ಹೆಣ್ಮಗಳು ಬೇಡ್ಕೊಳ್ಳ ಹೇಳ ಹೇಳಲ್ರಿ.
ಹನುಮಪ್ಪನ ಗಂಟು ಬಿದ್ದ ಐತಿಲಾಕ ಅವರೇ ಬಿಟ್ಟ ನೋಡಿ, ಅವನು ಚಾಲುನೆ.
ಅವ ಶ್ರಾವಣದಾಗ ತಿನ್ನಕ ಅಂತ ಕೈಯಾಗ ಸಿಕ್ಕ ಒಂದು ಮಾತು ಕೇಳ್ತೀನಿ, ಬ್ಯಾಟಿ ಆರು ಕಾಲಿನ ಇರ್ತಾವನ್ರಿ ಬೆಂಗಳೂರವ್ರು ಹೇಳ್ಬೇಕೆ ಮಾತ.
ಬಿಡ್ರಿ. ಎಡ ಕಾಲಿಂದ ಒಂದು ಕೂಡಿಸ್ತಾನ ಅವರ ಕೋಳಿ, ಅದು ಆರು ಕಾಲು ಹಿಡಿದು ಅದನ್ನು ಎಲ್ಲಪ್ಪ. ಹಾ
ಇವನು ಫೋನ್ ನಂಬರ್ ಯಾರು ಕೊಟ್ಟಿರ್ತದ ಇವಂದ? ನಿನಗ ಕತಿ ಪಕ್ಕ ಬರ್ತೀವಂತಂದ್ರ ಹೇಳ್ತು ಬರ್ರಿ ಸರ್.
ಹಾ, ಮತ್ ಪದಾನು ಪಕ್ಕ ಬರ್ತಿದ್ದಂದ್ರ ಹಾಡುತ್ತ ಬರ ಸರ್, ಇರ್ಲಿಕ್ಕಂದ್ರ ಮಾಡ್ಬೇಡ್ರಿ.
ಹಂಗ್ಯಾಕ ಮಾಡ್ತೀರಿ ಟೇಪದಾಗ ರೀಲ್ ಸಿಕ್ಕಾಗ? ಸರ್ ಒಂದೇ ಮಾತು ಹೇಳ್ರಿ, ಅದನ್ನ ಕರೆಕ್ಟ್ ಆಗಿ ಮಂದಿಗೆ ತಿಳಿವಂಗ ಹೇಳ್ರಿ.
ಹೌದ್
ಒಬ್ಬಾಕಿ ಹೆಣ್ಮಗಳು ಬೇಡ್ಕೊಳ್ಳತ್ತ, ಆಕಿ ಹೆಣ್ಮಕ್ಳಿಗೆ ಬೇಡ್ಕೊಳ್ಳತ್ತ, ನಿನಗ ಬ್ಯಾಟಿ ಮಾತು ಬೇಡ್ಕೊಂಡಿಲ್ಲ ಆಕಿ.
ಹೌದ್.
ನಿಮಗ ಕತಿ ಹೇಳಾಕ ಬರವಲ್ಲ, ಯಾಕಂದ್ರೆ ಸ್ವಲ್ಪ ಮನ್ಯಾಗ ಜಗಳ ಕಾಣ್ತೀರಿ ನಮ್ಮ ತಂಗಿ ಜೋಡಿ.
ಹೌದ್.
ಏನಂತ ಬೇಡ್ಕೊಂಡು ಬಂದಾಕಿ? ದಿನನಿತ್ಯ ಹನುಮಪ್ಪಗೆ ಬರಕಿ.
ಹೌದ್.
ಅವಾಗ ಹನುಮಪ್ಪ ನೋಡಿದ ನೋಡಿದ ಏನು ಬೇಕಂದಾಗ, ಯಪ್ಪ ವರ್ಷ ತುಂಬದೊಳಗೆ ಗಂಡ ಮಗನ ನೀ ಕೊಟ್ಟಿರೋ ಖರೆ ಆಯ್ತಂದ್ರ ನಿನ್ನ ಮಗನ ಹೆಸರು ಹನುಮಪ್ಪ ಇಡ್ತೀನಿ, ನಿನಗ ಬಂಗಾರ ಕೊಂಚಿಗೆ ಇಡ್ತ ತಗೊಂಡು ಬೇಡ್ಕೊಂಡು ಹೋದಳು ಹೆಣ್ಮಗಳು.
ಹೌದ್. ನಿನಗ ಹೌದ್.
ಖರೆ ಬಂಗಾರ ಕೊಂಚಿಗೆ ಇಡಾಕ್ ಬರ್ತೈತ್ರಿ?
ಬಂಗಾರ ಕೊಂಚಿಗೆ ಅಂದ್ರೆ ಒಂದು ತಲೆಗೆ ಮುತ್ತಪ್ಪನ ಎಪ್ಪತ್ತು ಸಾವಿರ ರೂಪಾಯಿ ಐತಿ.
ಯಾವ ತೆಲಿಗೆ ಹೆಂಗ್ ಸಾಲ್ತೈತದ? ಅರ್ಧ ಕಿಲೋ ಬೇಕು ಟೇಪಿಗೆ.
ಅದಕ್ಕ ಆಲೆ ನಮ್ಮ ಅಜ್ಜಿ ಕೂತಾಳ ಅಂತ ಹಿರಿಯಾಗ ಹೋಗಿ ಕೇಳಿರ್ತ, ನಾರೇ ಹನುಮಪ್ಪಗ ಹರಕೆ ಹೆಂಗ್ ಗೊತ್ತೇನಿ,
ಇರ್ಲಿ. ಓ ಗಂಡ ಮಗ ಹುಟ್ಟ್ಯದ,
ಗಂಡ ಮಗ ಹುಟ್ಟೈತಿ, ಇರುದ ನಂದು ಒಂದ್ ಎಕರೆ ಹೊಲ ಐತಿ. ಒಂದ್ ಎಕರೆ ಹೊಲ ಮಾರಿದ್ರು ಕೂಡ ಬಂಗಾರದ ಟೋಪಿಗೆ ಆಗಂಗಿಲ್ಲ. ಹೆಂಗ್ ಮಾಡ್ ಅಂದಾಗ ಆಯ್ಕೆ ಹೆಣ್ಮಗಳು ಇದಾನ ದೊಡ್ಡ ಬೀರ್ನ ಹೇಳ್ತದ ಮಾಡು.
ಆಕೆ ಹೇಳತ್ತ, ನಿನ್ನ ಮಗನ ಹೆಸರು ಹಣಮಪ್ಪಿಡ, ನಿನ್ನ ಮಗನ ಹೆಸರು ಹಣಮಪ್ಪ ಅಂತ ಹೇಳಿದ್ರ ಅದಕ್ಕ ಟಿಪ್ಪಿಗೆ ಹಾಕೈತಂದಳಂತ.
ಏನಂತ ಐಂತ
ಅವನು ಹನುಮಪ್ಪ ನೀ
ಅವನು ಹಣಮಪ್ಪ, ಇವನು ಹಣಮಪ್ಪ, ಅವಾಗ ಹಾಕಿರೇನ ಇವಾಗ ಹಾಕಿರೇನ, ಸಸ್ಯದಾಗ ಮುಗಿಸಿ ಬಿಟ್ಲಕ್ಕಿ.
ನೋಡಿ ಹಿಂಗೈತಿ ಕಥೆ.
ಇರ್ಲಿ.
ಆ ಕತೆ ಒಂದ್ ಹದಗೆಟ್ ಹೈದರಾಬಾದ್ ಮಾಡಿಟ್ಟ, ಆರ್ ಕಾಲಿ ಬ್ಯಾಟಿ ಮಾಡಿಟ್ಟ ಸರ.
ಆರ್ ಕಾರಣ ಬೇಡ.
ಅವ್ರು ತಿಳಿದಂಗ ಅವ್ರು ಹೇಳ್ಯಾನ್ರಿ, ನಮ್ಮದು ಬರ್ಲಿ ಪಚ್ಚೆ
ಹಾ, ಎಲ್ಲೆಲ್ಲಿ ತೆಲ್ಯಾನ್ ಏನಂದಿ ಹಂಗ ನಮ್ಮ ಊರ್ ಕೆಲ್ಕೊಳಕತ್ತಾರ.
ಡೊಳ್ಳಿನ ಪದ ನೇಮೇನದ?
ಡೊಳ್ಳಿನ ಪದ ಅಂದ್ರೆ ಏನು ಕೇಳಿದ್ರೆ ಯಾವ ವಿಷಯಗಳ ಪರಿಪೂರ್ಣವಾಗಿ ಅರ್ಥ ಮಾಡ್ಕೊಂಡು ಮಾತಾಡೋದಿಲ್ಲ.
ಹೌದು, ಒಂದು ಪಚ್ಚ ಹರ್ಯಾದ, ಒಂದು ಮಾರ್ಗ, ಒಂದು ಕ್ಯಾಲಿ ಹಾಡ್ಬೇಕು.
ಹಾ, ಹೌದ.
ಏನು ಗುರುಗಳು ನಡ್ಸಿರಿ ಇದನ್ನ? ಎಲ್ಲಿಂದ ಕಲ್ತೀರಿ? ಯಾರು ಕಲಿಸ್ಯಾರ ನಿಮಗ?
ನಿಮ್ಮ ಗುರುಗಳು ಯಾರ?
ಮತ್ತೊಂದು ಮಾತು ಹೇಳಿದ್ರಿ, ನಮ್ಮ ಮುತ್ತಪ್ಪನ ದಿಮ್ಮಿ ಕಾಲು ಕೊಟ್ಟು ಕೊಂಡಿರ್ತಾನೆ.
ನೋಡಪ್ಪ,
ದಿಮ್ಮಿಗೆ ಅವಾಗ ಮೂರು ಫೂಟ್ ಐತಿ.
ಈಗ ಮತ್ತ ಆರು ಪುಟ್ಟ ಆಗೈತಿ ಇಲ್ಲಿ ಪರಕ.
ಎಷ್ಟ್ ದಿವಸ ಆತ್ರಿ?
ಒಬ್ಬ ಗಂಟು ಬಿದ್ದಿದ್ದೀವನ ಅಂತವನೇ ಅಲ್ಲಿ.
ಅಲ್ಲ, ದಿಮ್ಮಿಗೆ ಹೆಂಗ್ ಒದಿತಿರ್ಬೇಕು ನೀವು ಹೇಳ್ರಿ
ಇವೆಲ್ಲ ಕರೆ ಕಡು ಮಾತಲ್ರಿ ಸರ್.
ಚಂದ್ರು ಸರ್. ನಿಮಗೊಂದು ಮಾತು ಹೇಳ್ತೀನಿ, ನಿಮಗ ದಿಮ್ಮಿನ ಮ್ಯಾಗ ಜಾಡಿ ಹೆಂಗ್ ಹೊಚ್ಚಬೇಕು ಅನ್ನೋದು ಮೊದಲು ಗೊತ್ತಿಲ್ಲ ನಿಮಗ.
ಮತ್ತ ಡೋಳಿ ಯಾವ ಕಡೆ ಬಡಿತೀರಿ ನೀವು? ನೋಡಿ ಏನೇನು ಪಕ್ಕ ನಿಮ್ಮದು ಎಡಬಲ ಯಾವ ಕಡೆ?
ಎಡಬಲ
ನೀವು ಹಾಡಾಗ ಹೇಳ್ತೀವಿ ನಿಮಗೆ.
ಅಲ್ಲ, ದಿಮ್ಮಿನ ಮ್ಯಾಗ ಜಾಡಿ ಹೊಚ್ಚರಿ, ಜಾಡಿ ಮ್ಯಾಗ ಜೂಲ ಹಾಕ್ಯಾರ ಹಚ್ಕೋರ್ ಪರ್ಸಾದ್
ಆ ಗಾಡಿ ತೆಗೆದ ಜೂಲರಿ ಮ್ಯಾಗ ಹಾಕ್ರಿ, ನಾವು ಹಾಕಿ ನೋಡಿ ಇಲ್ಲಿ
ಚಿಲ್ಲೋರಿ ಉರ್ಪಾಟಿ ಇರ್ಲಿ ಇರ್ಲಿ.
ಸರ್. ನೋಡಿ
ಒಂದ್ ದೊಡ್ಡ ಕಲ್ಲ ಐತೆ ಅಂತ ಆರೋಪ ಮಾಡು.
ಇದಕ್
ಸರ್, ಮೊದಲು ಜೂಲ ಹಾಕಬೇಕು, ಜೂಲದ ಮ್ಯಾಗ ಜಾಡಿ ಹಾಕಿರಂದ್ರ ಅದು ಹಾಲು ಮತ್ತು ಸಮಾಜಕ್ಕೆ ಇರ್ತಕ್ಕಂಥ ನಿಯಮ ಅದು.
ಹೌದ್
ಒಂದು ಕಿಮ್ಮತ್ ಕೊಟ್ಟ
ಜಾಡಿ ಒಂದು ಹೌದಿಲ್ರಿ? ಇವ್ ಜಾಡಿ ಹಾಕಿದ್ರೆ ಜಾಡಿ ಮ್ಯಾಗ ಒಂದ್ ಮಾತು ಜೂಲ ಹೊಚ್ಚಾರ
ಅಂದ್ರ ಜೂಲ ಹೆಚ್ಚಿಂದ ಆತ್ಮ ನಿಮ್ಮದು.
ಅಂದ್ರ ಜೂಲ್ ಹೆಚ್ಚಿಂದ ಜಾಡಿ ಹೆಚ್ಚಿಂದ. ನಮ್ಮಲ್ಲಿ ನೋಡ್ರಿ, ನಮ್ಮಲ್ಲಿ ಜೂಲ್ ಐತಿ ನೋಡಿ, ಮ್ಯಾಗ ಜಾಡಿ ತಳಗ ಜೂಲ್ ಐತಿ, ಹೌದ್ರಿ
ಇಲ್ಲ ಐತಿ ನೋಡಿ ಮ್ಯಾಲ.
ಹೌದ್ ಹೌದ್.
ಸರ?
ಯಾವ್ದು ಎಲ್ಲಿರ
ಯಾವ್ದು ಎಲ್ಲಿ ಇಡ್ಬೇಕು ಅನ್ನೋದು ಇಟ್ರಿ. ನಮ್ಮ ಹೂಗಳು ಕುಂಕುಮ ಎಲ್ಲಿ ಇಡ್ಬೇಕು ಮತ್ತಪ್ಪನ?
ಇಲ್ಲಿ ಕುತ್ತಿಗೆ ಹಚ್ಕೊಂಡ್ರೆ ಏನ್ ಮಾಡೋದು ಅವ್ರನ್ನ? ಹಣಿ ಮ್ಯಾಗ ಹಚ್ಕೋಬೇಕ್ರಿ ಸರ್.
ಪಂಚಿನಾಗ ನಾಗಪ್ಪಗ ಹಾಲು ಎರಿಬೇಕ.
ಮತ್ ಹೋಗಿ ಬೀರಪ್ಪಗೆ ಯಾರ ಸೋಬೆ ಬರ್ತದ್ರಿ ಸರ್.
ಸರ್ ದಯವಿಟ್ಟು ಹಂಗ ತಪ್ಪು ತಿಳ್ಕೊಬೇಡ್ರಿ. ನೀವು ಯಾರ ಜೋಡಿ ಹಾಡಕ್ ಹತ್ತೀವಿ ಅನ್ನೋರು ನಿಮಗೆ ಸ್ವಲ್ಪ ಖಬರ್ ಐತೆ ನಿಮಗ.
ಹೆಂಗ ಮಾತಾಡ್ತಾರ ಗೊತ್ತೈತೇನ್ರಿ ಅವ್ರು?
ಟಿಂಗಲ್ ಮಾಡ್ಲಕ್ ಹೇಳ.
ದಿಲ್ಯಾನ ಸುದ್ದಿ ಮಾತಾಡ್ದ ತಿನ್ನೋದೇರೆ ಇಲ್ಲೇ ಗಟ್ರ ಚಾಪ ಮಾತಾಡೋ ಜಿಲ್ಲ್ಯಾಗ ಹಂಗಿರ್ಬೇಕು ಹಿಂಗಿರ್ಬೇಕು ಆ ಹ್ಞೂ ಆ ಅಂದ.
ಹಾ ಸರ್ ಇರ್ಲಿ, ಬಂದು ಬಹಳ ಒಳ್ಳೆಯ ಕಲಾವಿದ್ರಿ. ಸಣ್ಣ ವಯಸ್ಸಿನೊಳಗ ನೀವೊಂದು ಬ್ಯಾರೆ ಸಮಾಜದವ್ರು ಇದ್ರು ಕೂಡ ನಮ್ಮ ಹಾಲು ಮತ್ತು ಸಮಾಜವನ್ನು ಏನು ಎತ್ತಿ ಬೆಳೆಸ್ತಿಲ್ಲ, ಅದಕ್ಕೆ ಬಹಳ ನಿಮಗೆ ಮರ್ಯಾದೆ ಐತಿ, ಅದಕ್ಕೆ ಬಹಳ ಮರ್ಯಾದೆ.
ಹೌದ್ ಹೌದು ಹೌದು,
ಹಾ, ಅದರಿಂದ
ಹೌದ್ರಿ?
ಅದರಿಂದ ಸ್ವಲ್ಪ
ಸ್ವಲ್ಪ
ಸೊನೆಯಾಳ ಹನುಮಂತಗೌಡ ಮರ್ಯಾಗಿ ಹೋಯ್ತು ಮಾಣಿಕ್ಯದ ಹರಳ.
ಹೌದು.
ಅವರು ನಿಮ್ಮ ಸಮಾಜದ ಹುಟ್ಟಿ ಜಗತ್ತಿನೊಳಗೆ ಬೆಳೆದಾರ.
ಅವ್ರ ಸಮಾಜ ನಿಮ್ಮ ಸಮಾಜದವ್ರು ಯಾವುದು?
ಗಾಣಿಗೆಯವರ ಸಮಾಜದ ಹುಟ್ಟಿ ಹಾಲು ಮತ್ತು ಸತ್ಯಸಿದ್ಧರ ಜಾಡಿ ಜಗತ್ತಿನಾಗ ಎತ್ತಿ ಮೆರೆಸ್ಯಾರ ಬಂಧುಗಳೇ.
ಇವ್ರಂಗಂತೂ ಒಟ್ಟೆ ಮಾತಾಡಿಲ್ಲ ಅವ್ರೆ.
ಶಿರಡೋನ್ ಗಿರಿಮಲ್ಲ ಮಾಸ್ತರು ಸಮಾಜ ಮುಖ್ಯ ಅಲ್ಲ, ನೀವೇನು ಸೇವಾ ಮಾಡ್ತಿಲ್ಲ ಇದು ಮುಖ್ಯ ತಕೊಂಡು ಸಭಾದಾಗ ನಾನು ವಿನಂತಿ.
ಹೌದಪ್ಪ, ಹೌದು ಹೌದು
ನಿಮ್ಮನ್ನು ಸ್ವೀಕಾರ ಮಾಡ್ತೀವಿ ನಾವು.
ನಿಮ್ಮನ್ನು ನಾವು ಬಹುಶಃ ನನ್ನಟ್ಟು ಯಾರು ಎತ್ತಿ ಕಲಾವಿದರು ಮಾತಾಡ್ತಾರ ನಾ ಹೇಳ್ಕೊಳ್ಳಲ್ಲ. ನೀವು ಬ್ಯಾರೆ ಸಮಾಜದ ಕಲಾವಿದರು ನಮ್ಮ ಹಾಲು ಮತ್ತು ಎತ್ತಿಯನ್ನು ಜಗತ್ತಿನಾಗ ಬೆಳೆಸ್ತಿಲ್ಲ, ಅವರನ್ನು ಹೃದಯದಾಗಿದ್ದು ಪೂಜೆ ಮಾಡೋ ಕಲಾವಿದ ಜಗತ್ತಿನಾಗ ಯಾರಿದ್ರೆ ಅದು ಅರಟಾಳ ಕಲ್ಮೇಶ ತಿಳ್ಕೊಬಹುದು ನೀವು.
ಹೌದು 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 ಹೌದು.
ಅದ್ರ ನಮ್ಗಿಂತ ಹೆಚ್ಚು
ಸರ್ ಅದಕ್ಕೆ ನೀವು ಜಾಡಿಯನ್ನ ಮುಂದಿನ ಸಂದಿಗೆ
ಬಾಳ ಗುಳಾಲ ಹಚ್ಚಲಕ್ ಬಂದ್ರು ಅವ್ರಿಗೆ ಹಚ್ಚರೈತಿವಿ ನಾವು, ರೊಕ್ಕ ಹಾಕ್ಲಕ್ ಬಂದ್ರು ನಮ್ಗೆ ಹಾಕ್ರೈತಿವಿ.
ಕುಸ್ತಾಗಿ ಫೇಲ್ ಮಾಡಬೇಡ. ಅದಕ್ಕೆ ದಯವಿಟ್ಟು ಜಾಡಿಯನ್ನ ಸರ್ ಜಾಡಿ ಮ್ಯಾಗ ಹಾಕ್ಬೇಕು, ಜೂಲ ತಳ ಹಾಕ್ಬೇಕು. ಕಲ್ಮೇಶ್ ಸರ್ ನಿಮ್ಮ ಜೋಡಿದ್ದು ನೀವೇ ಅವ್ರಿಗೆ ಹೇಳ್ಬೇಕಂತೇಳಿ ವಿನಂತಿ ಸರ್. ಬರ್ಲಿ ಹೋರಿ. ಇವನು ಕಲ್ಮೇಶನ ಅವನು ಕಲ್ಮೇಶನ. ಹೈ ಬರ್ಲಿ.
ಹೌದಪ್ಪ ಹೌದಾ.
ಅಲ್ಲಿ
ಎಲ್ಲಿಗೆ ತಗೊಳಕ್ ಹಾಡ ಪಲ್ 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 ಮ್ಯಾಲ ಹೋಗ್ಬೇಕು.
ಆಗಪ್ಪ.
ನೂರ.